ಇತ್ತೀಚಿನ ದಿನಗಳಲ್ಲಿ ಒಂದು ಮಾಧ್ಯಮಗಳಲ್ಲಿ ಯತೀಂದ್ರ ಸಿದ್ದರಾಮಯ್ಯನವರು ಮೈಸೂರು ರಾಜಮನೆತನದ ರಾಜಮನೆತನದ ನಾಲ್ವಡಿ ಕೃಷ್ಣರಾಜ ಒಡೆಯರ್ ಅವರ ಆಡಳಿತವನ್ನ ಮೈಸೂರು ಜಿಲ್ಲೆಯ ಮುಖ್ಯಮಂತ್ರಿ ಮುಖ್ಯಮಂತ್ರಿಗಳಾದಂತ ಯತೀಂದ್ರ ಸಿದ್ದರಾಮಯ್ಯ ಸಿದ್ದರಾಮಯ್ಯನವ್ರಿಗೆ ಹೋಲಿಕೆಯನ್ನ ಮಾಡಿಕೊಂಡಿರುವುದು ಬಹಳ ಆ ತಪ್ಪು ಆ ವಿಶೇಷವಾಗಿ ಇವತ್ತು ಕನ್ನಡಾಂಧ ರಕ್ಷಣಾ ವೇದಿಕೆ ಒಂದು ಪ್ರತಿಭಟನೆಯನ್ನ ಹಮ್ಮಿಕೊಂಡಿದ್ದೇವೆ மூ விஸ்வீ நம்ம நால்வடி கிருஷ்ணராஜையர் அவர்தவனும் சட்டே யாரும் சார்க்கே யார் கைலூ ஆகல மத்தே அவ்வளோ ஓரஸ் கண்டிது இது பார்த்தி கிருஷ்ணராஜையர் காலினூளி இவத்தியாணி யாரும் சமல்ல ಬಹಳ ದೂರದೃಷ್ಟಿ ಇಟ್ಟುಕೊಂಡು ಆಡಳಿತವನ್ನ ಮಾಡಿದಂತಹ ನೋಡಿ ಕೃಷ್ಣರಾಜು ಭಾಗ್ಯಗಳನ್ನು ಕೊಟ್ಟುಕೊಂಡು ಇನ್ನು ಜನರು ಜನರ ನಿಟ್ಟಿನಲ್ಲಿ ಇರುವಂತಹ ಸಿದ್ದರಾಮಯ್ಯನವರಲ್ಲಿ ಸಿದ್ದರಾಮಯ್ಯನವರ ಈ ನೆನಪಿದ ಮಹಿಷರ ಕೊಡುಗೆಗಳಿದೆ ಅವರು ಅವರ ತಂದೆಯ ಆಡಳಿತವನ್ನ ಮೆಚ್ಚುಗೆ ವ್ಯಕ್ತಪಡಿಸಿದಲ್ಲಿ ಜನರ ಸಿಂಪಂತಿಯನ್ನ ಜನರ ಒಂದು ವೋಟ್ ಬ್ಯಾಂಕ್ ರಾಜಕಾರಣಕ್ಕೋಸ್ಕರ ಇವತ್ತು ಮೈಸೂರಿನ ದೇಶಕ್ಕೆ ಅವರ ಆಡಳಿತ ನಾಲ್ವಡಿ ಕೃಷ್ಣರಾಜವರ ಆಡಳಿತ ಮತ್ತು ಅವರ ಕೊಡುಗೆ ಅಪಾರವಾದದ್ದು ಇಡೀ ವಿಶ್ವಕ್ಕೆ ಮೆಚ್ಚುಗೆ ಆದಂಥದ್ದು ಮತ್ತು ಮೈಸೂರನ್ನು ಇಡೀ ವಿಶ್ವವ್ಯಾಪ್ತಿಯಲ್ಲಿ ಅಭಿವೃದ್ಧಿಲಿ ನಾಲ್ವಡಿ ಅವರು ಇದ್ದಂತ ಇದ್ದಂಥ ಕಾಲದಲ್ಲೇ ಅಭಿವೃದ್ಧಿಯನ್ನು ಮಾಡಿದಂತಹ ಮೈಸೂರು ರಾಜ ಮನೆತನದ ಬಗ್ಗೆ ಇವರು ಮಾತನಾಡಿರೋದು ಭಾಳ ಭಾಳ ಖಂಡನೀಯ ದಯಮಾಡಿ ಇವತ್ತಿನ ರಾಜಕಾರಣಿಗಳು ದೇಶದಲ್ಲೆಲ್ಲ ಇಡೀ ಪ್ರಪಂಚದಲ್ಲಿ ನಾಲ್ವಡಿ ಕೃಷ್ಣರಾಜ ಒಡೆಯರ್ ಅವರಿಗೆ ಹೋಲಿಕೆ ಮಾಡಿಕೊಳ್ಳುವಂತಹ ಯಾವ ರಾಜಕಾರಣಿಗಳು ಇಲ್ಲ ಅವರ ಕಾಲಿನ ಧೂಳಿಗೂ ಇವತ್ತಿನ ರಾಜಕಾರಣಿಗಳು ಸಮ ಯಾರೂ ಇಲ್ಲ ದಯಮಾಡಿ ನೀವು ಇಂತಹ ಹುಚ್ಚು ಹೇಳಿಕೆಗಳನ್ನು ಬಿಟ್ಟು ಇತಿಹಾಸ ಗೊತ್ತಿಲ್ಲದೆ ಮಾತನಾಡೋದನ್ನು ದಯಮಾಡಿ ನಿಲ್ಲಿಸಬೇಕು ಇಲ್ಲ ಅಂತ ಅಂತಂದರೆ ಜನರು ಇದಕ್ಕೆ ರಾಜಮನೆತನ ಆಳ್ವಿಕೆಯಲ್ಲಿ ರಾಜರ ಮನೆತನದ ಹಂಗನ್ನು ಇಟ್ಕೊಂಡು ಇವತ್ತು ಕೋಟ್ಯಾಂತರ ಜನ ಲಕ್ಷಾಂತರ ಜನ ಇವತ್ತು ಅನ್ನವನ್ನು ತಿಂತಿದ್ದಾರೆ ಇವತ್ತು ಕಾವೇರಿ ಕು ನೀರು ಕುಡಿತಾ ಇರೋದು ರಾಜರ ಕೊಡುಗೆ ಇವತ್ತು ಬೀದಿ ದೀಪ್ಗಳಿರ್ಬೋದು ಅದು ರಾಜರ ಕೊಡುಗೆ ಈ ಥರ ಸಾಕಷ್ಟು ಕೊಡುಗೆಗಳಿದೆ ವಿದ್ಯಾಭ್ಯಾಸಕ್ಕಾಗಲಿ ಎಜುಕೇಶನ್ಗೆ ಮತ್ತು ಆರೋಗ್ಯಕ್ಕೆ ಎಲ್ಲದಕ್ಕೂ ಮಹಾರಾಜರ ಕೊಡುಗೆ ಭಾಳ ಅಗಣ್ಯ ಭಾಳ ದೊಡ್ಡ ಮಟ್ಟದ ಕೊಡುಗೆ ಇದೆ ಅದನ್ನು ಬಿಟ್ಟು ನಿಮ್ಮ ರಾಜಕೀಯದ ಪುಂಡಾಟಕಕ್ಕೆ ನಿಮ್ಮ ರಾಜಕೀಯದ ತೆವಲಿಗೆ ದಯಮಾಡಿ ಮಹಾರಾಜರ ಹೆಸರಿಗೆ ಕಳಂಕವನ್ನು ತರುವಂಥ ಕೆಲಸವನ್ನು ಮಾಡಿಬಿಡಿ ಮೊನ್ನೆ ಮಾಧ್ಯಮದಲ್ಲೂ ನೋಡಿದೆ ದಯಮಾಡಿ ನೀವು ಮಾಧ್ಯಮದವರ ಮುಂದೆ ಬಹಿರಂಗವಾಗಿ ನಾಡಿನ ಜನತೆ ಮುಂದೆ ನೀವು ಯತೀಂದ್ರ ಸಿದ್ದರಾಮಯ್ಯನವರೇ ದಯಮಾಡಿ ಕ್ಷಮೆಯನ್ನು ಕೇಳಬೇಕು ಇಲ್ಲ ಅಂತಂದರೆ ಹೋರಾಟ ನಿರಂತರವಾಗಿ ನಾವು ಹೋರಾಟವನ್ನು ಮಾಡಬೇಕಾಗ್ತದೆ ಅಂತ ನೇರವಾಗಿ ನಾಡಿನ ಜನತೆಗೆ ನಾಡಿನ ಜನತೆ ಪರವಾಗಿ ಎಚ್ಚರಿಕೆಯನ್ನು ನಾವು ಕೊಡ್ತಾ ಇದ್ದೇವೆ ಅಂತ ಈ ಮುಖಾಂತರ ಹೇಳ್ತಾ ಇದ್ದೇನೆ ನಂದಿನಿ ಭಾರತ್ ನ್ಯೂಸ್ ಟಿವಿ ಮೈಸೂರು